ಸರ್ವೋನ್ನತನು, ಸರ್ವಶಕ್ತನು, ಸರ್ವ ಸೃಷ್ಟಿಗೆ ಯಜಮಾನನಾಗಿರುವ ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರ ಮಧುರವಾದ ಹೆಸರಿನಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನ ತಿಳಿಯಪಡಿಸುವನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸಮಾಧಾನವನ್ನು ಅನುಗ್ರಹಿಸಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಈ ಸಂದೇಶದ ಮೂಲಕವಾಗಿ ನಾನು ಯಾವ ವಿಷಯವನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಅಂತ ಅಂದುಕೊಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಕ್ರೈಸ್ತರಾಗಿರುವ ನಾವು ಅನ್ಯಜನಗಳ ಬಳಿಗೆ ಹೋಗಿ ಸುವಾರ್ತೆಯನ್ನು ಹೇಳ್ತಿದ್ದೇವೆ. ಏನಂತೇಳಿ? ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡ್ರಿ, ಆತನ ಮೇಲೆ ನೀವು ನಂಬಿಕೆ ಇಡುವುದಾದರೆ ಆತನು ನಿಮ್ಮ ಪಾಪಗಳನ್ನ ಪರಿಹರಿಸ್ತಾನೆ. ಯಾಕಂದ್ರೆ ನಿಮಗೋಸ್ಕರವಾಗಿ ಕಲ್ವಾರಿ ಶಿಲುಬೆಯಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಆತನು ತನ್ನ ಪ್ರಾಣವನ್ನ ಬಲಿಯಾಗಿ ಅರ್ಪಿಸಿದ್ದಾನೆ. ತನ್ನ ರಕ್ತವನ್ನ ನಿನಗೋಸ್ಕರವಾಗಿ, ನಿನ್ನ ಪಾಪಗಳಿಗೋಸ್ಕರವಾಗಿ ಆತನು ಸುರಿಸಿದ್ದಾನೆ. ಹಾಗಾಗಿ ನೀವು ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡುವುದಾದರೆ ಆತನ ರಕ್ತ ನಿಮ್ಮ ಪಾಪಗಳನ್ನ ಪರಿಹಾರ ಮಾಡುತ್ತೆ. ಆತನು ರಕ್ಷಕನಾಗಿ ನಿತ್ಯ ನಾಶನದಿಂದ ನಿಮ್ಮನ್ನು ತಪ್ಪಿಸ್ತಾನೆ. ಹಾಗಾಗಿ ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡ್ರಿ, ಆತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳ್ರಿ ಎಂಬುವಂತ ವಿಷಯಗಳನ್ನ ನಾವು ಅನ್ಯಜನಗಳ ಬಳಿಗೆ ಹೋಗಿ ಸುವಾರ್ತೆಯನ್ನ ಹೇಳ್ತಿದ್ದೇವೆ. ಇದನ್ನು ಕೇಳಿದ ಅವರು ಒಂದು ಪ್ರಶ್ನೆಯನ್ನ ನಮ್ಗೆ ಹಾಕ್ತಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಬುದ್ಧಿ ಇಲ್ಲದ ಹಾಗೆ ನೀವು ಮಾತಾಡ್ತಾ ಇದ್ದೀರಾ, ಎರಡು ಸಾವಿರ ವರ್ಷಗಳ ಹಿಂದೆ ಸತ್ತು ಹೋದಂತ ಆತನ ರಕ್ತ ಹೇಗೆ ಇವತ್ತು ಎರಡು ಸಾವಿರ ವರ್ಷಗಳ ನಂತರ ಜೀವಿಸುವಂತ ನನ್ನ ಜೀವಿತವನ್ನ ಹೇಗೆ ಅದು ಬದಲಾಯಿಸುತ್ತೆ? ನಾನು ಮಾಡಿದ ಪಾಪಗಳನ್ನ ಹೇಗೆ ಎರಡು ಸಾವಿರ ವರ್ಷಗಳ ಹಿಂದೆ ಸತ್ತು ಹೋದ ಆತನ ರಕ್ತ ಪರಿಹಾರವನ್ನು ಮಾಡುತ್ತೆ? ಎಂದೋ ಜೀವಿಸಿ ಲೋಕವನ್ನು ಬಿಟ್ಟು ಹೋದ ಆತನು ಹೇಗೆ ನನಗೆ ಇವತ್ತು ರಕ್ಷಕನಾಗಿ ಕಾಣಿಸಿಕೊಳ್ತಾನೆ? ಆತನು ಹೇಗೆ ರಕ್ಷಕನಾಗಿರ್ಲಿಕ್ಕೆ ಸಾಧ್ಯ ಎನ್ನುವಂತ ಪ್ರಶ್ನೆಗಳನ್ನ ಇವತ್ತು ಅನೇಕರು ಕೇಳ್ತಾ ಇದ್ದಾರೆ ಪ್ರಿಯರೇ. ಈ ಒಂದು ಪ್ರಶ್ನೆಗೆ ನೇರವಾಗಿ ನಾವು ಈ ಸಂದೇಶದ ಮೂಲಕ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಸತ್ಯವೇದದ ಮೂಲಕವಾಗಿ ದೇವರ ಮಾತುಗಳ ಆಲೋಚನೆಗನುಸಾರವಾಗಿ ಈ ಒಂದು ಪ್ರಶ್ನೆಗೆ ವಾಕ್ಯಾನುಸಾರವಾದ ಒಂದು ಉತ್ತರವನ್ನ ನಾನು ಕೊಡ್ಲಿಕ್ಕೆ ನಿಮ್ಮ ಮುಂದೆ ಈ ಸಂದೇಶದ ಮೂಲಕವಾಗಿ ಬಂದಿದ್ದೇನೆ ಪ್ರಿಯರೇ. ಹಾಗಾಗಿ ಈ ಸಂದೇಶವನ್ನ ಪೂರ್ತಿ ನೋಡುವಂತ ಪ್ರಯತ್ನವನ್ನ ನೀವು ಮಾಡುವುದಾದ್ರೆ ಈ ಒಂದು ಪ್ರಶ್ನೆಗೆ ಒಂದು ಸರಿಯಾದ ಉತ್ತರವನ್ನ ನೀವೆಲ್ಲರೂ ಕೂಡ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಪ್ರಿಯರೇ, ದೇವರು ಲೋಕವನ್ನ ಸೃಷ್ಟಿ ಮಾಡ್ತಾರೆ. ಲೋಕವನ್ನ ಸೃಷ್ಟಿ ಮಾಡಿದ ಮೇಲೆ ಮನುಷ್ಯನನ್ನ ಈ ಭೂಮಿಯಲ್ಲಿ ಸೃಷ್ಟಿಸ್ತಾರೆ ಪ್ರಿಯರೇ. ಮೊದಲು ಆದಾಮ ಮತ್ತೆ ಹವ್ವ ಎಂಬುವಂತ ಇಬ್ಬರು ಮನುಷ್ಯರನ್ನ ಈ ಭೂಮಿಯಲ್ಲಿ ದೇವರು ಸೃಷ್ಟಿ ಮಾಡ್ತಾರೆ. ಅನಂತರ ಅವರ ಮೂಲಕವಾಗಿ ಎಲ್ಲಾ ಮನುಷ್ಯರು ಹುಟ್ಟಿ ಬರ್ಬೇಕೆನ್ನುವಂತ ನಿಯಮದ ಮೂಲಕ ಎಲ್ಲಾ ಮನುಷ್ಯರು ಆ ಮೊದಲ ಸ್ತ್ರೀ ಪುರುಷರ ಮೂಲಕವಾಗಿ ಹುಟ್ಟಿ ಬರುವ ಹಾಗೆ ದೇವರು ಮಾಡ್ತಾರೆ ಪ್ರಿಯರೇ.
ಈ ಮೊದಲ ಮನುಷ್ಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ದೇವರ ಮಾತಿಗೆ ಅವಿಧೇಯರಾಗ್ತಾರೆ, ದೇವರ ಆಜ್ಞೆಗಳನ್ನ ಅತಿಕ್ರಮಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದರ ಪರಿಣಾಮವಾಗಿ, ಅದರ ಪ್ರತಿಫಲವಾಗಿ, ದೇವರ ಆಜ್ಞೆಯ ಅತಿಕ್ರಮಣದ ಫಲವಾಗಿ ಪಾಪ ಅನ್ನೋದು ಲೋಕವನ್ನ ಪ್ರವೇಶ ಮಾಡುತ್ತೆ ಪ್ರಿಯರೇ. ಆ ಪಾಪದ ಜೊತೆಯಲ್ಲಿ ಮರಣವು ಕೂಡ ಲೋಕವನ್ನ ಪ್ರವೇಶ ಮಾಡುತ್ತೆ ಪ್ರಿಯರೇ. ಅಲ್ಲಿಂದ ಆಚೆಗೆ ಎಲ್ಲಾ ಮನುಷ್ಯರು ಕೂಡ ಒಂದಲ್ಲ ಒಂದು ವಿಧದಲ್ಲಿ ಪಾಪಗಳನ್ನ ಮಾಡ್ತಾನೆ ಈ ಲೋಕದಲ್ಲಿ ಜೀವಿಸುವಂತ ಪ್ರಯತ್ನವನ್ನ ಮಾಡಿದ್ರು ಪ್ರಿಯರೇ. ಯಾರೊಬ್ಬರು ಕೂಡ ಆ ಪಾಪದ ಬಂಧನದಿಂದ, ಆ ಪಾಪದ ಶಕ್ತಿಯಿಂದ ಬಿಡಿಸಿಕೊಂಡು ನೀತಿವಂತರಾಗಿ ಜೀವಿಸಲಿಕ್ಕೆ ಸಾಧ್ಯವಾಗಲಿಲ್ಲ ಪ್ರಿಯರೇ. ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ವಿಧದಲ್ಲಿ ಪಾಪದ ವಶಕ್ಕೆ ಬಿದ್ದು ಹೋದವರೇ ಪ್ರಿಯರೇ. ಇಂತಹ ಒಂದು ಪರಿಸ್ಥಿತಿಗಳಲ್ಲಿ ದೇವರು ಒಂದು ಜನಾಂಗವನ್ನು ಆರಿಸಿಕೊಳ್ತಾರೆ ಪ್ರಿಯರೇ. ಅದು ಇಸ್ರೇಲ್ ಜನಾಂಗ. ಮೋಶೆಯವರ ಮೂಲಕವಾಗಿ ಈ ಜನಾಂಗದವರಿಗೆ ದೇವರು ತನ್ನ ಮಾತುಗಳನ್ನು ಕೊಡುವಂತ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಧರ್ಮಶಾಸ್ತ್ರವನ್ನ ಮೋಶೆಯವರ ಮೂಲಕವಾಗಿ ಇಸ್ರೇಲ್ ಜನಗಳಿಗೆ ದೇವರು ಕೊಡ್ತಾರೆ ಪ್ರಿಯರೇ. ಅದನ್ನ ಕೊಟ್ಟು ದೇವರು ಹೇಳುವಂತ ಮಾತೇನು ಗೊತ್ತಾ? ನೀವು ನನ್ನ ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸುವುದಾದ್ರೆ ಈ ಆಜ್ಞೆಗಳ ಮೂಲಕವಾಗಿ ನೀವು ಜೀವಿಸ್ತೀರಾ ಎಂಬುವಂತ ಮಾತನ್ನ ಹೇಳ್ತಾರೆ. ಅಂದ್ರೆ ನೀವು ಜೀವಿಸ್ಬೇಕು ಅಂದ್ರೆ ನನ್ನ ಆಜ್ಞೆಗಳನ್ನು ಅನುಸರಿಸಿ ನೀವು ನಡಿಬೇಕು, ನನ್ನ ಮಾತುಗಳಿಗೆ ನೀವು ಈ ಧರ್ಮಶಾಸ್ತ್ರಕ್ಕೆ ನೀವು ವಿಧೇಯರಾಗಬೇಕು ಎನ್ನುವಂತ ಮಾತನ್ನ ಹೇಳ್ತಾರೆ. ಈ ಮಾತನ್ನ ಯಾಜಕ ಕಾಂಡ ಹದಿನೆಂಟನೇ ಅಧ್ಯಾಯ ಐದನೇ ವಚನದಲ್ಲಿ ನೋಡ್ಬೋದು ಪ್ರಿಯರೇ. ಹಾಗೆ ಯೆಹೆಜ್ಕೇಲ ಗ್ರಂಥ ಇಪ್ಪತ್ತನೇ ಅಧ್ಯಾಯ ಹನ್ನೊಂದನೇ ವಚನ, ಹದಿಮೂರನೇ ವಚನ, ಇಪ್ಪತ್ತೊಂದನೇ ವಚನದಲ್ಲೂ ಕೂಡ ನಾವು ಈ ವಿಷಯಗಳನ್ನ ಗಮನಿಸಬಹುದು ಪ್ರಿಯರೇ. ಅಲ್ಲಿ ಹೇಳುವಂತ ವಿಷಯ ಒಂದೇ, ನೀವು ಬದುಕಬೇಕು ಅಂತ ಹೇಳಿದ್ರೆ ನನ್ನ ಮಾತುಗಳಿಗೆ ನೀವು ವಿಧೇಯರಾಗಿ ಜೀವಿಸಬೇಕು, ಆಗ ಮಾತ್ರ ನೀವು ಬದುಕಲಿಕ್ಕೆ ಸಾಧ್ಯ, ಜೀವಿಸಲಿಕ್ಕೆ ಸಾಧ್ಯ ಎನ್ನುವಂತ ಮಾತುಗಳನ್ನ ಹೇಳ್ತಾರೆ. ನಾವು ಹೊಸ ಒಡಂಬಡಿಕೆಗೆ ಬರುವಾಗ ಹೊಸ ಒಡಂಬಡಿಕೆಯಲ್ಲೂ ಕೂಡ ಈ ಮಾತುಗಳನ್ನು ನಾವು ನೋಡ್ತೇವೆ ಪ್ರಿಯರೇ. ರೋಮ ಪತ್ರಿಕೆಯಲ್ಲಿ ಹತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ಕೂಡ ಪೌಲ್ ಭಕ್ತನ ಹೇಳ್ತಾನೆ, ಧರ್ಮಶಾಸ್ತ್ರದ ಮೂಲಕ ಜೀವಿಸಬೇಕು ಎನ್ನುವಂತಹ ವ್ಯಕ್ತಿ ಆ ಧರ್ಮಶಾಸ್ತ್ರವನ್ನು ಪೂರ್ತಿಯಾಗಿ ಅನುಸರಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಹಾಗೆ ಗಲತ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲೂ ಕೂಡ ನೋಡುವುದಾದ್ರೆ ಅಲ್ಲಿ ಕೂಡ ಧರ್ಮಶಾಸ್ತ್ರವನ್ನು ಅನುಸರಿಸುವವನು ಧರ್ಮಶಾಸ್ತ್ರದಿಂದ ಜೀವಿಸ್ತಾನೆ ಎನ್ನುವಂತಹ ವಿಷಯವನ್ನ ಅಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಅಂದ್ರೆ ಎಲ್ಲಾ ಮಾತುಗಳ ಮೂಲಕ ಅರ್ಥ ಆಗೋದೇನಪ್ಪಾ ಅಂತ ಹೇಳಿದ್ರೆ, ಮನುಷ್ಯನು ಜೀವಿಸಬೇಕು ಅಂತ ಹೇಳಿದ್ರೆ ದೇವರ ಮಾತಿಗೆ ವಿಧೇಯನಾಗಿ ಜೀವಿಸಬೇಕು. ದೇವರ ಮಾತುಗಳನ್ನ ಅವನು ಕಟ್ಟುನಿಟ್ಟಾಗಿ ಕೈಗೊಂಡು ನಡೆದ್ರೆ ಮಾತ್ರ ಅವನು ಜೀವಿಸಲಿಕ್ಕೆ ಸಾಧ್ಯ ಎಂಬುವಂತ ವಿಷಯವನ್ನ ಈ ಮಾತುಗಳು ನಮಗೆ ಹೇಳ್ತಾವೆ ಪ್ರಿಯರೇ. ಆದ್ರೆ ಈ ಧರ್ಮಶಾಸ್ತ್ರದ ಮೂಲಕವಾಗಿ, ದೇವರ ಆಜ್ಞೆಗಳ ಮೂಲಕವಾಗಿ ಯಾರಾದ್ರೂ ಜೀವಿಸಿದ್ರ ಅಂದ್ರೆ ಯಾರೊಬ್ಬರನ್ನು ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ.
ಯಾಕೆ ಅಂತ ಹೇಳಿದ್ರೆ, ದೇವರ ಎಲ್ಲಾ ಆಜ್ಞೆಗಳನ್ನು ಕೂಡ ಕೈಗೊಂಡು ನಡಿಲಿಕ್ಕೆ ಯಾವ ಮನುಷ್ಯನಿಂದಲೂ ಕೂಡ ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಕೆಲವು ಆಜ್ಞೆಗಳನ್ನ ಕೈಗೊಂಡು ನಡೀತಾ ಇದ್ದ, ಕೆಲವೊಂದನ್ನ ಮೀರಿ ನಡೀತಾ ಇದ್ದ. ಯಾಕೋಬನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದು ವಚನಗಳನ್ನು ನಾವು ಗಮನಿಸುವುದಾದ್ರೆ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳುತ್ತೆ, ಒಬ್ಬನು ದೇವರ ಎಲ್ಲಾ ಮಾತುಗಳನ್ನು ಕೈಗೊಂಡು ನಡೆದು ಒಂದು ವಿಷಯದಲ್ಲಿ ಅವನು ತಪ್ಪಿ ಹೋಗುವುದಾದ್ರೆ ಎಲ್ಲಾ ವಿಷಯಗಳಲ್ಲೂ ಕೂಡ ಅವನು ತಪ್ಪಿ ಹೋದವನಾಗ್ತಾನೆ ಎನ್ನುವಂಥ ವಿಷಯವನ್ನು ಹೇಳುತ್ತೆ. ಅಂದ್ರೆ ಹತ್ತು ಆಜ್ಞೆಗಳಲ್ಲಿ ಒಂಬತ್ತು ಆಜ್ಞೆಗಳನ್ನ ಕೈಗೊಂಡು ನಡೆದು ಒಂದು ವಿಷಯದಲ್ಲಿ ನಾವು ತಪ್ಪಿ ಹೋಗುವುದಾದ್ರೆ ಒಂಬತ್ತು ವಿಷಯಗಳಲ್ಲೂ ಕೂಡ ತಪ್ಪಿ ಹೋದ ಹಾಗೇನೆ. ಯಾಕಂದ್ರೆ ವ್ಯಭಿಚಾರ ಮಾಡಬಾರ್ದು ಅಂತ ಹೇಳಿದ ದೇವರೇ ಕಳ್ಳತನ ಮಾಡಬಾರ್ದು ಅಂತ ಕೂಡ ಹೇಳ್ದ. ಕಳ್ಳತನ ಮಾಡಬಾರ್ದು ಅಂತ ಹೇಳಿದ ದೇವರೇ ಕೊಲೆಯನ್ನ ಮಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ. ನಾನು ಕೊಲೆ ಮಾಡಲ್ಲ, ಕಳ್ಳತನ ಮಾಡ್ತೀನಿ ಅಂದ್ರೂ ಕೂಡ ಅದು ದೇವರ ಮುಂದೆ ಪಾಪವೇ. ನಾನು ಕೊಲೆ ಮಾಡೋದಿಲ್ಲ, ವ್ಯಭಿಚಾರ ಮಾಡ್ತೀನಿ ಎಂಬುದಾಗಿ ನೀನು ಹೇಳಿದ್ರು ಕೂಡ ದೇವರ ಧರ್ಮ, ದೇವರ ಆಜ್ಞೆಗಳನ್ನ ಮೀರಿ ನಡೆದ ಹಾಗೆ. ಯಾಕಂದ್ರೆ ಎಲ್ಲಾ ಆಜ್ಞೆಗಳನ್ನ ಕೈಗೊಂಡು ನಡೆದು ಒಂದ್ರ ನಾವು ತಪ್ಪಿ ಹೋಗುವುದಾದ್ರೆ ಎಲ್ಲಾ ವಿಷಯಗಳಲ್ಲೂ ನಾವು ತಪ್ಪಿ ಹೋದಂತೆ ಅನ್ನೋ ವಿಷಯವನ್ನ ಸತ್ಯವೇದ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಂದ್ರೆ ರೋಮಾ ಪತ್ರಿಕೆ ಹತ್ತು ಐದರ ಪ್ರಕಾರವಾಗಿ ಹೇಳೋದೇನಂತ ಹೇಳಿದ್ರೆ, ಒಬ್ಬ ಮನುಷ್ಯ ದೇವರ ಆಜ್ಞೆಗಳ ಮೂಲಕವಾಗಿ ಜೀವಿಸಬೇಕು ಅಂದ್ಕೊಂಡ್ರೆ ಅದನ್ನ ಅವನು ಸಂಪೂರ್ಣವಾಗಿ ನೆರವೇರಿಸುವಂತ ಪ್ರಯತ್ನ ಮಾಡಬೇಕು. ಅಂದ್ರೆ ಧರ್ಮಶಾಸ್ತ್ರವನ್ನ ಪೂರ್ತಿಯಾಗಿ ಕೈಗೊಂಡು ನಡೆಯುವಂತ ಪ್ರಯತ್ನ ಮಾಡಬೇಕು. ಆದ್ರೆ ಯಾರೊಬ್ಬರಿಂದಲೂ ಅದು ಸಾಧ್ಯವಾಗಲಿಲ್ಲ ಪ್ರಿಯರೇ. ಅದಕ್ಕೆ ರೋಮಾ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ನೋಡ್ತೇವೆ, ಯಾವನಾದರೂ ನೇಮನಿಷ್ಠೆಗಳನ್ನು ಅನುಸರಿಸಿ ದೇವರ ಮುಂದೆ ನೀತಿವಂತನಾಗ್ಲಿಕ್ಕೆ ಸಾಧ್ಯವಿಲ್ಲ ಎಂಬುವಂತ ವಿಷಯವನ್ನು ನೋಡ್ತೇವೆ. ಯಾಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರೆ, ಯಾರೊಬ್ಬರು ಕೂಡ ಪೂರ್ತಿಯಾಗಿ ಧರ್ಮಶಾಸ್ತ್ರಕ್ಕೆ ವಿಧೇಯರಾಗಿ ಜೀವಿಸಲಿಕ್ಕೆ ಸಾಧ್ಯವಾಗ್ಲಿಲ್ಲ ಇದುವರೆಗೂ ಕೂಡ. ಅದಕ್ಕೆ ದೇವರಾತ್ಮನು ಆ ಮಾತನ್ನು ಬರೆಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇವತ್ತು ಅನೇಕರು ತಮ್ಮ ಧರ್ಮ ಕಾರ್ಯಗಳ ಮೂಲಕವಾಗಿ ದೇವರ ಮುಂದೆ ನೀತಿವಂತರಾಗಿ ತೋರ್ಪಡಿಸಿಕೊಳ್ಳಿಕ್ಕೆ ಹೊರಟಿದ್ದಾರೆ. ಆದ್ರೆ ದೇವರು ಹೇಳುವಂತ ಮಾತೇನು ಗೊತ್ತಾ? ನಿಮ್ಮ ಧರ್ಮ ಕಾರ್ಯಗಳು ನನ್ನ ಮುಂದೆ ಹೊಲೆಯ ಬಟ್ಟೆಯಾಗಿವೆ ಎಂಬುವಂತ ವಿಷಯವನ್ನು ಹೇಳ್ತಾರೆ. ಯೆಶಾಯ ಪ್ರವಾದನೆ ಗ್ರಂಥ ಅರವತ್ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ. ಏನ್ ಬ್ರದರ್ ಹೀಗೆ ಹೇಳ್ಬಿಟ್ರಿ, ಒಳ್ಳೆ ಕಾರ್ಯಗಳು ಮಾಡೋದು ತಪ್ಪಾ ಅದನ್ನು ಕೇಳ್ಬೋದು. ಖಂಡಿತವಾಗ್ಲೂ ತಪ್ಪಲ್ಲ. ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕು, ಧರ್ಮ ಕಾರ್ಯಗಳನ್ನ ಪ್ರತಿಯೊಬ್ಬರು ಕೂಡ ಮಾಡ್ಬೇಕು. ಆದರೆ ಮಾಡುವಾಗ ನಿನ್ನ ಸ್ಥಿತಿಯನ್ನ ನೀನು ಯೋಚನೆ ಮಾಡ್ಬೇಕು ಪ್ರಿಯರೇ. ಒಂದ್ ಕಡೆ ಒಳ್ಳೆ ಕಾರ್ಯಗಳನ್ನ, ಧರ್ಮ ಕಾರ್ಯಗಳನ್ನ ಮಾಡ್ತಾ ಒಂದ್ ಕಡೆ ಪಾಪದ ಕಾರ್ಯಗಳನ್ನ ಮಾಡುವುದಾದ್ರೆ ದೇವರ ಮುಂದೆ ನೀನು ಮಾಡುವಂತಹ ಧರ್ಮ ಕಾರ್ಯಗಳು ಹೊಲೆಯ ಬಟ್ಟೆಯ ಹಾಗೆ. ಒಂದ್ ಕಡೆ ಒಳ್ಳೆಯ ಮಾತುಗಳನ್ನ ಹೇಳ್ತಾ ಇನ್ನೊಂದು ಕಡೆ ವಂಚನೆಯ ಮಾತುಗಳನ್ನ ನೀನು ಹೇಳುವುದಾದರೆ ನಿನ್ನ ಒಳ್ಳೆಯ ಮಾತುಗಳು, ಒಳ್ಳೆಯ ಕಾರ್ಯಗಳು, ಧರ್ಮ ಕಾರ್ಯಗಳು ದೇವರ ಮುಂದೆ ಹೊಲಸಿನ ಬಟ್ಟೆಯಾಗಿ ಕಾಣಿಸಿಕೊಳ್ತವೆ ಪ್ರಿಯರೇ. ಆ ನಿನ್ನ ಧರ್ಮ ಕಾರ್ಯಗಳು ದೇವರ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ನೀನು ಪಾಪದಲ್ಲಿ ನಿಂತ್ಕೊಂಡು ಧರ್ಮ ಕಾರ್ಯಗಳನ್ನ ಮಾಡ್ತಿದ್ದೀನಿ, ಅದರ ಮೂಲಕವಾಗಿ ದೇವರ ಮುಂದೆ ನೀತಿವಂತನಾಗಿ ಕಾಣಿಸಿಕೊಳ್ತೀನಿ ಎಂಬುದಾಗಿ ನೀನು ಅಂದ್ಕೊಳ್ತಾ ಇದೀಯಾ. ಅದು ತಪ್ಪಾದ ತಿಳುವಳಿಕೆಯಾಗಿದೆ ಪ್ರಿಯರೇ.
ಇವತ್ತು ಅನೇಕರು ಮಾಡ್ತಿರುವಂತದ್ದು ಇದನ್ನೇ. ನಾವೊಂದು ಉದಾಹರಣೆಯನ್ನು ನೋಡುವುದಾದ್ರೆ, ಒಬ್ಬ ವ್ಯಕ್ತಿ ಕೆಸರಲ್ಲಿ ನಿಂತ್ಕೊಂಡಿದ್ದಾನೆ, ಕೈಯಲ್ಲಿ ಒಂದು ಚೆನ್ನಾಗಿರುವಂತಹ ಒಂದು ರುಚಿಯಾಗಿರುವಂತಹ ಲಾಡ್ ಕೈಯಲ್ಲಿದೆ. ಆ ವ್ಯಕ್ತಿ ಒಬ್ಬ ವ್ಯಕ್ತಿಯ ಕದ ಲಾಡನ್ನು ಕೊಡುವಂತ ಪ್ರಯತ್ನ ಮಾಡ್ತಿದ್ದಾನೆ. ಯಾರೊಬ್ರು ಕೂಡ ಆ ವ್ಯಕ್ತಿಯ ಬಳಿಯಲ್ಲಿ ಆ ಲಾಡ್ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತಿಲ್ಲ. ಲಾಡ್ ಚೆನ್ನಾಗಿದೆ, ಲಡ್ಡು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಅದಕ್ಕೆ ಯಾವುದೇ ಕೆಸರು ಮೆತ್ಕೊಳ್ಳಿಲ್ಲ, ಕೈ ಚೆನ್ನಾಗೇ ಇದೆ. ಆದ್ರೆ ಆ ವ್ಯಕ್ತಿ ಕೊಚ್ಚೆಯಲ್ಲಿ ನಿಂತ್ಕೊಂಡಿದ್ದಾನೆ, ಆ ವ್ಯಕ್ತಿ ಕೆಸರಲ್ಲಿ ನಿಂತ್ಕೊಂಡಿದ್ದಾನೆ. ಕೆಸರಲ್ಲಿ ನಿಂತ್ಕೊಂಡ ಆ ವ್ಯಕ್ತಿ ಒಳ್ಳೆ ಲಾಡನ್ನ ಕೊಡುವಂತ ಪ್ರಯತ್ನ ಮಾಡುವಾಗ ಯಾರೊಬ್ರು ಅದನ್ನು ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡಲಿಲ್ಲ. ಯಾಕೆ? ಅವನು ಕೊಚ್ಚೆಯಲ್ಲಿದ್ದಾನೆ. ಅವನೇನ್ ಮಾಡ್ಬೇಕೀಗ? ಆಚೆ ಬಂದು ಶುಭ್ರವಾಗಿ ಸ್ನಾನವನ್ನು ಮಾಡಿ, ಆಗ ಶುಭ್ರವಾದ ಬಟ್ಟೆಗಳನ್ನ ಹಾಕೊಂಡು ಬಂದು ಒಂದು ಲಾಡನ್ನ ಅವನು ಕೊಡುವಂತ ಪ್ರಯತ್ನ ಮಾಡಿದ್ರೆ ಯಾರು ಬೇಕಾದ್ರೂ ಅವನ ಕೈಯಿಂದ ಲಾಡನ್ನ ತೆಗೆದುಕೊಳ್ತಾರೆ ಪ್ರಿಯರೇ. ಹಾಗೆ ನಾವು ನೀತಿವಂತರಾಗಿ ಜೀವಿಸ್ತಾ ಧರ್ಮ ಕಾರ್ಯಗಳನ್ನು ಮಾಡುವಾಗ, ಒಳ್ಳೆಯ ಕಾರ್ಯಗಳನ್ನು ಮಾಡುವಾಗ ಅದನ್ನ ದೇವರು ಮೆಚ್ಚಿಕೊಳ್ಳುವನಾಗಿದ್ದಾನೆ, ನಮ್ಮನ್ನ ನೀತಿವಂತನು ಅಂತ ಎಣಿಸುವನಾಗಿದ್ದಾನೆ ಪ್ರಿಯರೇ. ನಾವು ದೇವರ ಮುಂದೆ ನೀತಿವಂತರಾಗಿ ಕಾಣಿಸಿಕೊಳ್ಳದೆ ಪುಣ್ಯ ಕಾರ್ಯಗಳ ಮೂಲಕವಾಗಿ ನೀತಿವಂತರಾಗಿ ಕಾಣಿಸಿಕೊಳ್ತೀವಿ ಅಂತ ಹೇಳಿದ್ರೆ, ನಮ್ಮ ಪಾಪಗಳನ್ನ ಪರಿಹಾರ ಮಾಡಿಕೊಳ್ಳದೆ ಧರ್ಮ ಕಾರ್ಯಗಳಿಂದಲೇ ನಾವು ನೀತಿವಂತರಾಗ್ತೀವಿ ಅಂತ ಅಂದ್ಕೊಂಡ್ರೆ ಅದು ಎಂದಿಗೂ ಸಾಧ್ಯವಾಗದ ಕಾರ್ಯ ಅನ್ನೋದನ್ನ ಈ ಮೂಲಕವಾಗಿ ನಾವು ಅರ್ಥ ಮಾಡಿಕೊಳ್ಬಹುದು ಪ್ರಿಯರೇ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಅಂದ್ರೆ ಈ ಎಲ್ಲಾ ವಿಷಯಗಳ ಮೂಲಕ ಅರ್ಥವಾಗುವಂತ ವಿಷಯ ಏನಂತ ಹೇಳಿದ್ರೆ, ಧರ್ಮಶಾಸ್ತ್ರದ ಮೂಲಕವಾಗಿ, ನೇಮನಿಷ್ಠೆಗಳ ಮೂಲಕವಾಗಿ ಯಾರೊಬ್ಬರೂ ಕೂಡ ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗ್ಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂತ ವಿಷಯವನ್ನ ಈ ಎಲ್ಲಾ ಸಂಘಟನೆಗಳು ಹೇಳ್ತಾ ಇದ್ದಾವೆ. ಹಾಗಾದ್ರೆ ಮನುಷ್ಯನ ಪಾಪಕ್ಕೆ ಪರಿಹಾರ ಏನು? ಮನುಷ್ಯನು ಹೇಗೆ ದೇವರ ಮುಂದೆ ನೀತಿವಂತನಾಗಿ ಕಾಣಿಸಿಕೊಳ್ತಾನೆ ಎಂಬುವಂತ ಪ್ರಶ್ನೆ ನಾವು ಹಾಕೊಂಡ್ರೆ ಅದಕ್ಕೆ ಕೆಲವೊಂದು ವಿಷಯಗಳನ್ನ ನಾವು ಆಲೋಚನೆ ಮಾಡಬೇಕಾಗುತ್ತೆ. ನಿಮ್ಗೆ ಇಲ್ಲಿ ಒಂದು ಪ್ರಶ್ನೆ ಬರ್ತಿದೆಯಲ್ಲ, ಯೇಸು ಕ್ರಿಸ್ತನು ಎರಡ್ ಸಾವಿರ ವರ್ಷಗಳಿಂದ ರಕ್ತವನ್ನು ಸುರಿಸಿದ್ರೆ ಆ ರಕ್ತ ಇವತ್ತು ಜೀವಿಸುವ ನನ್ನ ಪಾಪವನ್ನು ಹೇಗೆ ಪರಿಹಾರ ಮಾಡುತ್ತೆ ಎಂಬುವಂತ ಪ್ರಶ್ನೆಗೆ ಉತ್ತರವನ್ನ ಹೇಳಿದ್ರೆ ಬ್ರದರ್ ಏನೇನೋ ಹೇಳ್ತಿದಾರಲ್ಲ ಎಂಬುದಾಗಿ ನಿಮ್ಗೆ ಪ್ರಶ್ನೆ ಬರ್ಬೋದು. ನಾನು ಏನೇನೋ ಹೇಳ್ತಿಲ್ಲ, ನಾನು ವಿಷಯವನ್ನೇ ಹೇಳ್ತಿದ್ದೇನೆ. ನೀವು ತಾಳ್ಮೆಯಿಂದ ಆಲಿಸುವುದಾದ್ರೆ ಒಂದು ಪರಿಪೂರ್ಣ ಮಾಹಿತಿ ಅನ್ನೋದು ನಿಮಗೆ ಸಿಗುತ್ತೆ ಪ್ರಿಯರೇ. ರೈಟ್, ವಿಷಯಕ್ಕೆ ಬರೋಣ. ನೇಮನಿಷ್ಠೆಗಳಿಂದ ಧರ್ಮಶಾಸ್ತ್ರದ ಮೂಲಕವಾಗಿ ಯಾರೊಬ್ಬರೂ ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳುವಾಗ, ಮತ್ತೆ ಮನುಷ್ಯನು ಹೇಗೆ ತನ್ನ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ದೇವರ ಮುಂದೆ ನೀತಿವಂತನಾಗಿ ನಿಲ್ಲಲಿಕ್ಕೆ ಸಾಧ್ಯ ಎಂಬುವಂತ ಪ್ರಶ್ನೆಯನ್ನು ಹಾಕೊಂಡು ಅದಕ್ಕೆ ಉತ್ತರವನ್ನು ಹುಡುಕುವುದಾದ್ರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ ಪ್ರಿಯರೇ. ರೋಮ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರು ವಚನಗಳನ್ನು ಓದ್ಕೊಂಡು ಬರುವಾಗ ಅಲ್ಲಿ ದೇವರ ಮಾತುಗಳು ಹೀಗೆ ಹೇಳ್ತಾವೆ: ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನ ಕಳೆದುಕೊಂಡಿದ್ದಾರೆ. ಹಾಗಾಗಿ ಪಾಪಿಗಳನ್ನ ನೀತಿವಂತರಾಗಿ ಎಣಿಸುವುದು ದೇವರ ಉಚಿತಾರ್ಥವಾಗಿರುವಂತಹ ಕೃಪೆಯಿಂದ ಮಾತ್ರವೇ. ಅದು ಸಾಧ್ಯವಾಗುವುದು ಯೇಸು ಸ್ವಾಮಿಯವರು ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ ರಕ್ತದ ಮೂಲಕವಾಗಿ, ಆತನು ಮಾಡಿದ ವಿಮೋಚನೆ ಕಾರ್ಯದ ಮೂಲಕವಾಗಿ ಮನುಷ್ಯನು ನೀತಿವಂತನೆಂಬುದಾಗಿ ಎಣಿಸಲ್ಪಡಲಿಕ್ಕೆ ಸಾಧ್ಯ. ಅದು ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡುವ ಮೂಲಕವಾಗಿ ಅವನು ನೀತಿವಂತನಾಗಿ ಎಣಿಸಲ್ಪಡ್ತಾನೆ ಎನ್ನುವಂಥ ವಿಷಯ ಅಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ.
ಅಂದ್ರೆ ಒಬ್ಬ ಮನುಷ್ಯ ನೀತಿವಂತನಾಗಿ ಮಾರ್ಪಡಬೇಕು ಅಂತ ಹೇಳಿದ್ರೆ ಅವನು ನಂಬಿಕೆಯ ಮೂಲಕವಾಗಿ ದೇವರ ಬಳಿಗೆ ಬರಬೇಕು, ಕ್ರಿಯೆಗಳ ಮೂಲಕವಾಗಿ ಅಲ್ಲ. ಆತನು ಮೊದಲು ಬರಬೇಕಾಗಿರೋದು ನಂಬಿಕೆಯ ಮೂಲಕವಾಗಿ ದೇವರ ಬಳಿಗೆ ಬರಬೇಕು. ಯಾವ ನಂಬಿಕೆ ಅಂದ್ರೆ ಕ್ರಿಸ್ತ ನಂಬಿಕೆಯ ಮೂಲಕವಾಗಿ ದೇವರ ಬಳಿಗೆ ಬರುವಂತ ಪ್ರಯತ್ನ ಮಾಡಬೇಕು. ಯಾವುದು ಈ ಕ್ರಿಸ್ತ ನಂಬಿಕೆ ಅಂತ ಹೇಳಿದ್ರೆ, ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಸ್ವಾಮಿಯವರು ಈ ಭೂಮಿಗೆ ಬಂದು ಯಾವ ಯಜ್ಞವನ್ನ ಮನುಕುಲದ ರಕ್ಷಣೆಗೋಸ್ಕರವಾಗಿ ಮಾಡಿದ್ರು, ಆ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸುವಂತ ಪ್ರಯತ್ನ ಮಾಡಿದ್ರು, ಆ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡುವಂತ ಪ್ರಯತ್ನ ಮಾಡಿದ್ರು. ಆ ಬಲಿಯಾಗದ ಮೇಲೆ ನಾವೇನ್ ಮಾಡ್ಬೇಕಂದ್ರೆ ನಂಬಿಕೆಯನ್ನ ಇಡಬೇಕು. ದೇವ, ನೀನು ಲೋಕರಕ್ಷಕನು, ಸರ್ವ ಸೃಷ್ಟಿಕರ್ತನಾಗಿದ್ದರೂ ಕೂಡ ಮನುಷ್ಯನಾಗಿ ಈ ಭೂಮಿಗೆ ನನಗೋಸ್ಕರವಾಗಿ ಬಂದು ಆ ಕಲ್ವಾರಿ ಶಿಲುಬೆಯಲ್ಲಿ ನನಗೋಸ್ಕರವಾಗಿ ನಿನ್ನ ರಕ್ತವನ್ನ ಸುರಿಸಿದೀಯ ಸ್ವಾಮಿ. ಆ ನಿನ್ನ ರಕ್ತವನ್ನ ನಾನು ಆಶ್ರಯಿಸಿ ನಿನ್ನ ಬಳಿಗೆ ನಂಬಿಕೆಯಿಂದ ಬಂದಿದ್ದೇನೆ. ಆ ನಿನ್ನ ರಕ್ತದ ಮೂಲಕ ನನ್ನ ಪಾಪಗಳನ್ನು ತೊಳೆದು ನನ್ನನ್ನು ಪರಿಶುದ್ಧಗೊಳಿಸು. ನೀನು ದೇವರೆಂಬುದಾಗಿ ನಾನು ಅಂಗೀಕರಿಸಿಕೊಳ್ತೇನೆ, ನಾನು ವಿಶ್ವಾಸ ಬಿಡ್ತೇನೆ ಎಂಬುದಾಗಿ ಯಾರು ತಮ್ಮ ಬಾಯಿಗಳಿಂದ ಅರಿಕೆ ಮಾಡಿ ಹೃದಯದಲ್ಲಿ ಸಂಪೂರ್ಣವಾಗಿ ವಿಶ್ವಾಸ ಬಿಡುವಂತ ಪ್ರಯತ್ನವನ್ನು ಮಾಡ್ತಾರೋ, ಈ ನಂಬಿಕೆ ಆ ವ್ಯಕ್ತಿಯನ್ನ ನೀತಿವಂತನಾಗಿ ಮಾರ್ಪಡಿಸುತ್ತೆ ಪ್ರಿಯರೇ. ಅಂದ್ರೆ ಮನುಷ್ಯ ಕ್ರಿಯೆಗಳ ಮೂಲಕವಾಗಿ ದೇವರ ಮುಂದೆ ನೀತಿವಂತನಾಗಿ ಕಾಣಿಸಿಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಅವನು ನೀತಿವಂತನಾಗಿ ಕಾಣಿಸಿಕೊಳ್ಬೇಕು ಅಂದ್ರೆ ನಂಬಿಕೆಯ ಮೂಲಕವಾಗಿ ಮಾತ್ರವೇ ಸಾಧ್ಯ. ಅದು ಕ್ರಿಸ್ತ ನಂಬಿಕೆಯಿಂದ ಮಾತ್ರವೇ ಆಗ್ಲಿಕ್ಕೆ ಸಾಧ್ಯ ಪ್ರಿಯರೇ. ದೇವರು ಅಬ್ರಹಾಮನನ್ನು ಆರಿಸಿಕೊಳ್ತಾರೆ. ಅಬ್ರಹಾಮನು ದೇವರನ್ನ ನಂಬ್ತಾನೆ ಪ್ರಿಯರೇ. ಎಷ್ಟರ ಮಟ್ಟಿಗೆ ನಂಬ್ತಾನೆ ಅಂತ ಹೇಳಿದ್ರೆ, ಅಬ್ರಹಾಮನ ನಂಬಿಕೆ ಏನಾಗಿತ್ತು ಗೊತ್ತಾ? ಅಬ್ರಹಾಮ ದೇವರು ಇಲ್ಲದನ್ನ ಇರುವ ಹಾಗೆ ಮಾಡುವಾತನು ಎಂಬುದಾಗಿ ಅಬ್ರಹಾಮ ದೇವರ ಮೇಲೆ ಉನ್ನತವಾದ ನಂಬಿಕೆಯನ್ನ ಇಡ್ತಾನೆ ಪ್ರಿಯರೇ. ಅಬ್ರಹಾಮನಿಗೆ ದೇವರು ಎಪ್ಪತ್ತೈದನೇ ವಯಸ್ಸಿನಲ್ಲಿ ಮಗುವನ್ನ ಕೊಡ್ತೀನಿ ಎಂಬುದಾಗಿ ಹೇಳ್ತಾರೆ. ನೂರನೇ ವರ್ಷದಲ್ಲಿ ದೇವರು ಅಬ್ರಹಾಮನಿಗೆ ಮಗುವನ್ನ ಕೊಡ್ತಾನೆ. ಇಪ್ಪತ್ತೈದು ವರ್ಷಗಳ ಕಾಲ ಅಬ್ರಹಾಮನು ವಿಶ್ವಾಸದಿಂದ ಎದುರು ನೋಡುವಂತಹ ಪ್ರಯತ್ನವನ್ನ ಮಾಡ್ತಾನೆ ಪ್ರಿಯರೇ. ಈ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಅಂತ ಎನಿಸಲ್ಪಡುತ್ತೆ. ಆ ನಂಬಿಕೆಯ ಮೂಲಕ ಅಬ್ರಹಾಮ ನೀತಿವಂತನೆಂಬುದಾಗಿ ದೇವರ ಮುಂದೆ ಎಣಿಸಲ್ಪಡ್ತಾನೆ ಪ್ರಿಯರೇ. ಅವತ್ತು ಅಬ್ರಹಾಮ ಯಾವ ನಂಬಿಕೆಯ ಮೂಲಕವಾಗಿ ನೀತಿವಂತನು ಅಂತ ಎಣಿಸಲ್ಪಟ್ಟನೋ, ಇವತ್ತು ಅಬ್ರಹಾಮನಲ್ಲಿದ್ದಂತಹ ನಂಬಿಕೆ ಇವತ್ತು ನಮ್ಮಲ್ಲಿ ಇರುವುದಾದ್ರೆ, ಆ ಕ್ರಿಸ್ತ ನಂಬಿಕೆಯಲ್ಲಿ ನಾವು ನೆಲೆಗೊಂಡಿರುವುದಾದ್ರೆ, ಆ ಕ್ರಿಸ್ತ ನಂಬಿಕೆಯ ಮೂಲಕ ದೇವರ ಬಳಿಗೆ ನಾವೆಲ್ಲರೂ ಬರುವುದಾದ್ರೆ ನಮ್ಮನ್ನು ಕೂಡ ದೇವರು ನೀತಿವಂತರೆಂದು ಎಣಿಸ್ತಾನೆ ಪ್ರಿಯರೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಪ್ರಿಯರೇ, ಈ ಮಾತನ್ನು ಕೇಳ್ತಾ ಇದೀವಲ್ವಾ, ನಂಬಿಕೆಯ ಮೂಲಕವಾಗಿ ಮಾತ್ರವೇ ದೇವರ ಮುಂದೆ ಒಬ್ಬ ಮನುಷ್ಯ ನೀತಿವಂತನಾಗ್ಲಿಕ್ಕೆ ಸಾಧ್ಯ. ತನ್ನ ನೇಮನಿಷ್ಠೆಗಳ ಮೂಲಕ, ಕ್ರಿಯೆಗಳ ಮೂಲಕ, ಪುಣ್ಯ ಕಾರ್ಯಗಳ ಮೂಲಕ, ಧರ್ಮ ಕಾರ್ಯಗಳ ಮೂಲಕ, ಧರ್ಮಶಾಸ್ತ್ರದ ಮೂಲಕವಾಗಿ ಯಾರೊಬ್ಬರೂ ಕೂಡ ದೇವರ ಮುಂದೆ ನೀತಿವಂತರಾಗ್ಲಿಕ್ಕೆ ಸಾಧ್ಯವಿಲ್ಲ. ದೇವರ ಕೋಪಾಗ್ನಿ ಜ್ವಾಲೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ದೇವರ ದಂಡನೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನಿತ್ಯಾಗ್ನಿ ದಂಡನೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗೆ ಎರಡನೇ ಮರಣದಿಂದಲೂ ಕೂಡ ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯವಿಲ್ಲ.
ಎಲ್ಲಾ ಕಾರ್ಯಗಳು ನಮ್ಮ ಜೀವನದಲ್ಲಿ ಆಗ್ಬೇಕು ಅಂದ್ರೆ ನಾವು ನೀತಿವಂತರಾಗಿ ಎಣಿಸಲ್ಪಡಬೇಕು. ನಾವು ನೀತಿವಂತರಾಗಿ ಎಣಿಸಲ್ಪಡಬೇಕು ಅಂದ್ರೆ ಕ್ರಿಸ್ತ ನಂಬಿಕೆಯ ಮೂಲಕವಾಗಿ ನಾವು ದೇವರ ಬಳಿಗೆ ಬರುವಂತಹ ಪ್ರಯತ್ನವನ್ನು ಮಾಡಬೇಕು. ಆಗ ಕ್ರಿಸ್ತ ನಂಬಿಕೆಯ ಮೂಲಕ ನಮ್ಮ ಪಾಪಗಳು ಪರಿಹಾರವಾಗುತ್ತೆ. ಕ್ರಿಸ್ತ ನಂಬಿಕೆಯ ಮೂಲಕ ನಮ್ಮ ದೋಷಗಳು ಪರಿಹಾರವಾಗುತ್ತೆ. ಕ್ರಿಸ್ತ ನಂಬಿಕೆಯ ಮೂಲಕ ನಿತ್ಯ ನಾಶನದಿಂದ ನಾವೆಲ್ಲರೂ ಕೂಡ ತಪ್ಪಿಸಲ್ಪಡ್ತೇವೆ. ಕ್ರಿಸ್ತ ನಂಬಿಕೆಯ ಮೂಲಕವಾಗಿ ನಾವು ದೇವರ ಮಕ್ಕಳಾಗಿ ಮಾರ್ಪಡ್ತೇವೆ. ಹಾಗಾಗಿ ಯೇಸು ಸ್ವಾಮಿಯವರು ಎರಡು ಸಾವಿರ ವರ್ಷಗಳ ಹಿಂದೆ ಭೂಮಿಗೆ ಬಂದಿರಬಹುದು. ಎರಡು ಸಾವಿರ ವರ್ಷಗಳ ಹಿಂದೆ ಕಲ್ವಾರಿ ಶಿಲುಬೆಯಲ್ಲಿ ನಮಗೋಸ್ಕರವಾಗಿ ಆತನ ರಕ್ತವನ್ನು ಸುರಿಸಿರಬಹುದು ಪ್ರಿಯರೇ. ಆದ್ರೆ ಈ ಎರಡು ಸಾವಿರ ವರ್ಷಗಳ ನಂತರ ಜೀವಿಸುತ್ತಿರುವ ನಾವುಗಳು ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಮಾಡಿದ ಆ ಯಜ್ಞದ ಮೇಲೆ ನಾವು ನಂಬಿಕೆ ಇಡುವುದಾದ್ರೆ ಇವತ್ತು ನಮ್ಮ ಪಾಪಗಳು ಆತನ ರಕ್ತದ ಮೂಲಕವಾಗಿ ಪರಿಹಾರವಾಗುತ್ತೆ ಪ್ರಿಯರೇ. ಇವತ್ತು ಕ್ರಿಸ್ತ ನಂಬಿಕೆಯಲ್ಲಿ ನಾವು ಬರುವುದಾದ್ರೆ ಎರಡು ಸಾವಿರ ವರ್ಷಗಳ ಹಿಂದೆ ನಮಗಾಗಿ ಈ ಲೋಕಕ್ಕೆ ಬಂದ ಆ ಪ್ರಭು ಯೇಸು ಕ್ರಿಸ್ತನು ನಮಗೆ ರಕ್ಷಕನಾಗ್ತಾನೆ, ವಿಮೋಚಕನಾಗ್ತಾನೆ, ದೇವರಾಗಿ ನಮ್ಮನ್ನ ನಿತ್ಯ ಜೀವಕ್ಕೆ ಪಾತ್ರರನ್ನಾಗಿ ಎಣಿಸ್ತಾನೆ ಪ್ರಿಯರೇ. ಹೇಗೆ ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಸುರಿಸಿದ ರಕ್ತ ಹೇಗೆ ಇವತ್ತು ನಮ್ಮ ಪಾಪಗಳ ಪರಿಹಾರ ಮಾಡುತ್ತೆ ಅಂದ್ರೆ ನಂಬಿಕೆಯ ಮೂಲಕವಾಗಿ, ನಂಬಿಕೆಯ ಮೂಲಕವಾಗಿ. ಹೇಗೆ ಎರಡು ಸಾವಿರ ವರ್ಷಗಳ ಹಿಂದೆ ಜೀವಿಸಿದಂತಹ ವ್ಯಕ್ತಿ ಇವತ್ತು ನನಗೆ ಹೇಗೆ ರಕ್ಷಕನಾಗ್ತಾನೆ ಅಂತಂದ್ರೆ ನಂಬಿಕೆಯ ಮೂಲಕವಾಗಿ. ಅನೇಕರು ಅಂದ್ಕೊಳ್ತಾ ಇರ್ಬೋದು, ಆತನು ಜೀವಿಸ್ತಾ ಸತ್ತು ಹೋದ, ಸತ್ತು ಹೋದ ವ್ಯಕ್ತಿ ಹೇಗೆ ರಕ್ಷಕನಾಗ್ತಾನೆ ಅಂತ. ಪ್ರಿಯರೇ, ಆತನು ನಮಗೋಸ್ಕರವಾಗಿ ಪ್ರಾಣವನ್ನ ಬಿಟ್ಟ, ಆದ್ರೆ ಇವತ್ತಿಗೂ ಆತನು ಸಮಾಧಿಯಲ್ಲಿ ಇಲ್ಲ. ಆತನು ಸತ್ತ ಮೂರನೇ ದಿನದಲ್ಲಿ ಜೀವಂತವಾಗಿ ಮತ್ತೆ ಎದ್ದು ಬಂದಿದ್ದಾನೆ ಪ್ರಿಯರೇ. ಎದ್ದು ಬಂದು ಇಡೀ ಲೋಕಕ್ಕೆ ಒಂದು ಆಧಾರವನ್ನು ಕೊಟ್ಟಿದ್ದಾರೆ. ನನ್ನ ಮೇಲೆ ನಂಬಿಕೆ ಇಡುವ ಪ್ರತಿಯೊಬ್ಬನು ಕೂಡ ನಾನು ಜೀವಂತವಾಗಿ ಎದ್ದು ಬಂದ ಹಾಗೆ ಒಂದು ದಿನ ನೀವು ಕೂಡ ಎದ್ದು ಬರ್ತೀರಾ, ನಾನು ಎಬ್ಬಿಸ್ತೇನೆ ಎನ್ನುವಂತ ಆಧಾರವನ್ನ ತನ್ನ ಪುನರುತ್ಥಾನದ ಮೂಲಕವಾಗಿ ಇಡೀ ಜಗತ್ತಿಗೆ ಸಾರಿ ಹೇಳುವಂತ ಪ್ರಯತ್ನವನ್ನ ಯೇಸು ಸ್ವಾಮಿಯವರು ಮಾಡಿದ್ದಾರೆ ಪ್ರಿಯರೇ. ಹಾಗಾಗಿ ಆತನ ರಕ್ತ ಎರಡು ಸಾವಿರ ವರ್ಷಗಳಿಂದ ಸುರಿಸಲ್ಪಟ್ಟಿದ್ರೂ ಕೂಡ ನಂಬಿಕೆಯಿಂದ ಇವತ್ತು ಕ್ರಿಸ್ತನ ಬಳಿಗೆ ನೀವು ಬರುವುದಾದ್ರೆ ಆ ರಕ್ತ ಇವತ್ತಿಗೂ ಕೂಡ ನಿಮ್ಮ ಪಾಪಗಳನ್ನ ತೊಳಿಲಿಕ್ಕೆ ಶಕ್ತಿಯುಳ್ಳದ್ದಾಗಿದೆ. ಆ ರಕ್ತವೇ ಇವತ್ತಲ್ಲ, ಇನ್ನು ಎಷ್ಟು ಯುಗಗಳು ಕಳೆದು ಹೋದರೂ ಕೂಡ ಮನುಷ್ಯನ ಪಾಪಕ್ಕೆ ಇರುವಂತ ಒಂದೇ ಒಂದು ಮಾರ್ಗ ಅವತ್ತು ಯೇಸು ಸ್ವಾಮಿಯವರು ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ ಆತನ ಪರಿಶುದ್ಧವಾಗಿರುವಂತಹ ರಕ್ತವೇ ಪ್ರಿಯರೇ. ಮನುಷ್ಯನ ಪಾಪ ಪರಿಹಾರಕ್ಕೆ ಬೇರೆ ಯಾವ ಮಾರ್ಗವೂ ಇಲ್ಲ. ಮನುಷ್ಯನು ದೇವರ ಹತ್ತಿರಕ್ಕೆ ಹೋಗ್ಲಿಕ್ಕೆ ಬೇರೆ ಯಾವ ಮಾರ್ಗವೂ ಇಲ್ಲ. ಮನುಷ್ಯನು ದೇವರ ಮಗನಾಗಿ ಜೀವಿಸ್ಲಿಕ್ಕೆ, ನಿತ್ಯವೂ ಆತನ ಲೋಕದಲ್ಲಿ ಜೀವಿಸಬೇಕು ಅಂದ್ರೆ ಕ್ರಿಸ್ತನ ರಕ್ತವನ್ನು ಬಿಟ್ಟರೆ, ಕ್ರಿಸ್ತನ ನಂಬಿಕೆಯನ್ನು ಬಿಟ್ಟರೆ ಬೇರೆ ಯಾವ ಮಾರ್ಗವೂ ಕೂಡ ಮನುಷ್ಯನಿಗೆ ಸಿಗ್ಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ.
ಹಾಗಾಗಿ ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಸುರಿಸಿದ ರಕ್ತ ಇವತ್ತಿಗೂ ನಮ್ಮನ್ನ ರಕ್ಷಿಸಲು ಸಿದ್ಧವಾಗಿದೆ. ಹೇಗೆ ಅಂದ್ರೆ ಕ್ರಿಸ್ತ ನಂಬಿಕೆಯ ಮೂಲಕವಾಗಿ. ಜೀವಂತವಾಗಿ ಎದ್ದು ಬಂದಂತ ಯೇಸು ಸ್ವಾಮಿಯವರು ಇವತ್ತಿಗೂ ಆತನು ಜೀವಿಸ್ತಾ ಇದ್ದಾನೆ. ಆತನ ಮೇಲೆ ನಂಬಿಕೆ ಇಡುವ ಪ್ರತಿಯೊಬ್ಬರಿಗೂ ಆತನು ರಕ್ಷಕನಾಗಿ ಪ್ರತಿಯೊಬ್ಬರ ಜೀವಿತಗಳಲ್ಲೂ ಆತನು ಕಾಣಿಸಿಕೊಳ್ಳುವನಾಗಿದ್ದಾನೆ. ದೇವರ ವಾಕ್ಯ ಹೇಳುತ್ತೆ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಎಂದು. ಯಾಕಂದ್ರೆ ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ, ಆತನ ಮೇಲೆ ನಂಬಿಕೆ ಇಡುವವರಿಗೆ ಪ್ರತಿಫಲವನ್ನು ಕೊಡ್ತಾನೆ ಅಂತ ನಂಬೋದು ಬಹಳಷ್ಟು ಪ್ರಾಮುಖ್ಯವಾಗಿರುವಂತಹ ಸಂಗತಿ. ದೇವರ ಬಳಿಗೆ ನಾವು ಬರಬೇಕು ಅಂದ್ರೆ ಕ್ರಿಸ್ತ ನಂಬಿಕೆಯ ಮೂಲಕವಾಗಿ ಆತನ ಬಳಿಗೆ ಬರಬೇಕು. ಕ್ರಿಸ್ತ ನಂಬಿಕೆಯ ಮೂಲಕವಾಗಿಯೇ ನಾವು ಪಾಪಗಳಿಂದ ವಿಮೋಚನೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ, ನಿತ್ಯ ಜೀವವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಸಂದೇಶದ ಮೂಲಕ ಎರಡು ಸಾವಿರ ವರ್ಷಗಳ ಹಿಂದೆ ಜೀವಿಸಿ ನಮಗಾಗಿ ರಕ್ತವನ್ನು ಸುರಿಸಿದ ಯೇಸು ಕ್ರಿಸ್ತನ ರಕ್ತ ಹೇಗೆ ಇವತ್ತು ನನ್ನ ಪಾಪಗಳನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಎನ್ನುವಂತಹ ನಿಮ್ಮ ಪ್ರಶ್ನೆಗೆ ನಾನು ಈ ಸಂದೇಶದ ಮೂಲಕವಾಗಿ ಉತ್ತರ ಕೊಟ್ಟಿದ್ದೇನೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಎಂಬುದಾಗಿ ನಾನು ನೆನೆಸ್ತೇನೆ. ಉತ್ತರ ಒಂದೇ, ಕ್ರಿಸ್ತ ನಂಬಿಕೆಯ ಮೂಲಕವಾಗಿ. ಹಲ್ಲೆಲೂಯಾ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಸಂದೇಶವನ್ನ ನೋಡುತ್ತಿರುವ ನಿಮಗೆ ಏನಾದರೂ ಪ್ರಶ್ನೆಗಳು ಬಂದ್ರೆ ಕಾಮೆಂಟ್ ಮೂಲಕವಾಗಿ ನನಗೆ ತಿಳಿಯಪಡಿಸುವಂತ ಪ್ರಯತ್ನವನ್ನು ಮಾಡಿ. ನಾನು ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಲೂ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನು ಮಾಡ್ತೇನೆ. ಪ್ರಿಯರೇ, ಈ ಸಂದೇಶವನ್ನ ನೀವು ಅನೇಕರಿಗೆ ಶೇರ್ ಮಾಡಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಸತ್ಯ ಅನೇಕರಿಗೆ ತಲುಪಬೇಕು ಅಂದ್ರೆ ನಿಮ್ಮ ಪಾಲು ಕೂಡ ಬಹಳಷ್ಟು ಪ್ರಾಮುಖ್ಯವಾಗಿರುವಂಥದ್ದು. ಹಾಗಾಗಿ ಅನೇಕರಿಗೆ ಶೇರ್ ಮಾಡಿ ದೇವರ ಸೇವೆಯಲ್ಲಿ ನೀವು ಕೂಡ ಪಾಲನ್ನ ಹೊಂದ್ಕೊಳ್ಬೇಕೆಂಬುದಾಗಿ ನಾನು ಪ್ರೀತಿಯಿಂದ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪ್ರಿಯರೇ, ಈ ಸಂದೇಶವನ್ನು ನೋಡುತ್ತಿರುವ ನೀವುಗಳು ಆತ್ಮಿಕವಾಗಿ ನನ್ನ ಮೂಲಕವಾಗಿ ದೇವರು ನುಡಿಸುವ ಮಾತುಗಳ ಮೂಲಕವಾಗಿ ನೀವು ಬಲ ಹೊಂದಿಕೊಳ್ತಾ ಇರುವುದಾದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ನನ್ನ ಚಾನೆಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿ. ದೇವರು ನನ್ನ ಮೂಲಕವಾಗಿ ತಿಳಿಸುವಂತಹ ಅನೇಕ ಸಂಗತಿಗಳನ್ನ ನೀವು ಕೂಡ ಈ ಚಾನೆಲ್ ಮೂಲಕವಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. Thank you so much. ದೇವರು ನಿಮ್ಮೆಲ್ಲರನ್ನು ಉನ್ನತವಾಗಿ ಆಶೀರ್ವದಿಸಿ ಅಭಿವೃದ್ಧಿಪಡಿಸಲಿ. ಎಲ್ಲರಿಗೂ ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರ ಮಧುರವಾದ ಹೆಸರಿನಲ್ಲಿ ಶಾಲೋಮ್.